ಈಗ ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ.
ಹೌದು,
ಆ ಒಂದೊಂದು ಅಧ್ಯಾಯದಲ್ಲಿಯೂ ಒಂದಷ್ಟು ವಿಚಾರಗಳು ನಾವು ಇವತ್ತು ಪರಸ್ಪರ ಹಂಚಿಕೊಳ್ಳೋಣ.
ಖಂಡಿತ.
ಅದರಲ್ಲಿ ಈಗ ಮೊದಲಿಗೆ ಒಂದು ondane adhyaya ಏನು ಬರುತ್ತೆ, ಆ vishada yoga, ಅದನ್ನು ಸ್ವಲ್ಪ ಪರಸ್ಪರ ಒಂದು ಮಾತನಾಡುವ. ಈ ವಿಡಿಯೋ ನೋಡುವವರಿಗೆ ಸ್ವಲ್ಪ ಅದೊಂದು ನಾವು ನೋಡಿದ ಒಂದು ದೃಷ್ಟಿಕೋನ
ಹೌದು, ಕೆಲವೊಂದು. ಹೌದು,
ಅಧ್ಯಯನ ಮಾಡುವವರಿಗೆ ಏನಾದರೂ ಆಗುವುದಾದರೆ ಆಗ್ಬೋದು.
ಖಂಡಿತ.
ಈಗ vishada yoga ಅಂತ ಹೇಳಿದಾಗ ನಮಗೆ ಅದರಲ್ಲಿ arjuna ನ ಪಾತ್ರ ಒಂದು ಪ್ರಮುಖವಾಗಿ ಬರುತ್ತೆ. ಅದರಲ್ಲಿ
ಹೌದು
ಅವನು ಬಿಲ್ಲು ವಿದ್ಯೆ ಪ್ರವೀಣ, ಅವನ ಕೆಲಸವೇ ಒಂದು ಕ್ಷತ್ರಿಯನ ಕೆಲಸ, ಒಂದು ಅವನ ರಾಜ್ಯವನ್ನೊಂದು ಅವನು ರಕ್ಷಿಸುವಂಥದ್ದು, ಆ ರೀತಿ ಎಲ್ಲ ಬರುತ್ತೆ ಕ್ಷತ್ರಿಯನ ಅಂತ.
ಹೌದು
arjuna ಕ್ಷತ್ರಿಯನೇ ಅಂತ ಒಂದು ಅವನ ಎಕ್ಸ್ಪರ್ಟ್ ಅದು ಕೂಡ
ಹೌದು, ಎಲ್ಲ ವಿದ್ಯಾ ಪರಿಣಿತಿಯನ್ನು ಪಡೆದಿರ್ತಾನೆ.
ಒಂದು ಅಲ್ಲ. ಆದರೂ ಅವನೊಂದು ಯುದ್ಧ ಭೂಮಿಯಲ್ಲಿ ಅವನು ಕೂಡ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾನೆ, ವಿಷಾದವನ್ನು ತೋರಿಸ್ತಾನೆ. ಇದರ ಬಗ್ಗೆ ಸ್ವಲ್ಪ
ಹೌದು, ಮಾತಾಡಬೇಕು.
ನಿಮ್ಮ ದೃಷ್ಟಿಕೋನ.
ಈಗ ನೀವು ಹೇಳಿದ ಹಾಗೆ ಹೌದು, ಕ್ಷತ್ರಿಯ ಒಬ್ಬ ಯುದ್ಧರಂಗಕ್ಕೆ ಬಂದು ಅಲ್ಲಿ ಆತನ ಒಂದು ವಿಷಾದವನ್ನು ವ್ಯಕ್ತಪಡಿಸಿದಂತಹ ಒಂದು ಸನ್ನಿವೇಶ ಮೊದಲ ಅಧ್ಯಾಯದಲ್ಲಿ.
ಹೌದು,
ಈ ಒಂದು ವಿಚಾರ ನಮಗೇನು ಹೇಳ್ತದೆ ಅಂದರೆ, ನಾವು ಆರಂಭದಲ್ಲಿ ಸಹ ಹೇಳಿದ್ದೇವೆ ನೋಡಿ, ಭಗವದ್ಗೀತೆ ನಮ್ಮದೇ ನಮ್ಮೊಳಗೆ ನಡೆಯುವಂತಹ ಒಂದು ಸಂಘರ್ಷ, ಭಾವನಾತ್ಮಕವಾದಂಥ ಮತ್ತು ಆಧ್ಯಾತ್ಮಿಕವಾಗಿ ನಡೆಯುವಂತಹ ಕೆಲವೊಂದು ವಿಚಾರಗಳು ಅಂತ.
ವಿಚಾರಗಳು.
ಆ ದೃಷ್ಟಿಯಲ್ಲೇ ನಾವೀಗ ವಿಮರ್ಶೆ ಮಾಡ್ತಾ ಇರೋದು, ಚಿಂತನೆ ನಡೆಸ್ತಾ ಇರುವಂಥದ್ದು.
ಹೌದು
ಇಲ್ಲಿ arjuna ಆ kurukshetra ಕ್ಕೆ ಬಂದು ಯುದ್ಧ ಆರಂಭ ಆಗುವ ಕೆಲವು ಕ್ಷಣದಲ್ಲಿ ಕೆಲವೊಂದು ಆತನಲ್ಲಿ ಆಗುವಂತಹ ಪರಿವರ್ತನೆಗಳು ನಮ್ಮ ಜೀವನದಲ್ಲೂ ಆಗುವಂಥದ್ದೇ.
ಹೌದು. ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಅಷ್ಟೇ, ಏನು ಒಂದು ಯಾವುದೋ ಒಂದು ಕೆಲಸವನ್ನು ಮಾಡಬೇಕು ಅಥವಾ ಕೆಲಸದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಿಕ್ಕೆ ಸಿದ್ಧರಾಗ್ತೇವೆ. ಆಮೇಲೆ ಏನು ಮಾಡ್ತೇವೆ ಅಂದರೆ, ನಮ್ಮದೇ ಆದಂತಹ ಕೆಲವು ಉದಾಸೀನ ಅಥವಾ ಆಲಸ್ಯ ಇರಬಹುದು, ಅಥವಾ ಮುಂದಿನ ಕೆಲವೊಂದು ದಿನಗಳನ್ನು ನೋಡಿ ಭಯ ಪಡೋದಿರಬಹುದು, ಅಥವಾ ಮುಂದಿರುವಂತಹ ಕಠಿಣತೆ, ಆ ಕಠಿಣ ಸಂದರ್ಭಗಳನ್ನು ನೋಡಿ ಭಯ ಪಡುವಂಥದ್ದಿರಬಹುದು.
ಹ್ಮ್ ಹ್ಮ್.
ಅದನ್ನೆಲ್ಲವನ್ನ ಕಾರಣವಾಗಿಟ್ಟುಕೊಂಡು ತಾವು ಬಂದಿರುವ ಕೆಲಸವನ್ನೇ ಕೈ ಬಿಡುವಂಥದ್ದಿರಬಹುದು.
ಹೌದು ಹೌದು.
ಇಂತಹ ಒಂದು ಸನ್ನಿವೇಶವನ್ನು ತೋರಿಸುವಂತಹ ಒಂದು ಚಿತ್ರಣವೇ ಮೊದಲ ಅಧ್ಯಾಯ.
ಮೊದಲ ಅಧ್ಯಾಯ, ಭಗವದ್ಗೀತೆಯ ಮೊದಲ ಅಧ್ಯಾಯ ಅಂತ ಹೇಳಿ.
ಹೌದು.
ಹೌದು.
ಈಗ ನಾವು ಉದಾಹರಣೆಗೊಂದು ನೋಡೋದಾದರೆ, ಈ ವಿದ್ಯಾರ್ಥಿಗಳ ಜೀವನ ವರ್ಷವಿಡೀ ಕಲಿತಿರ್ತೇವೆ.
ಹೌದು, ಅಲ್ಲಿ
ನಮ್ಮದು ಕೂಡ ನೋಡಿ, ನಾವು ವರ್ಷವಿಡೀ ವರ್ಷವಿಡೀ ಅಂತ ಹೇಳುವುದಕ್ಕಿಂತಲೂ ಒಂದೇನೋ ನಾವು ಕಲಿತಾ ಇರ್ತೇವೆ.
ಹೌದು ಹೌದು
<laughs> ಪರೀಕ್ಷೆ ಅಂತ ಸಮಯ ಬಂದಾಗ ನಮಗೆ ಭಯಪಡುವಂಥದ್ದು, ಟೀಚರ್ಸ್ನವರು ಏನು ಹೇಳಿದರು ನಾವು ಕೇಳಿಸಿಕೊಳ್ಳುವಂಥದ್ದು ವಿಷಯವೇ ಇಲ್ಲ.
ಪರಿಸ್ಥಿತಿ ಇಲ್ಲ ಇಲ್ಲ.
ಹೌದು, ನಮ್ಮ ಜೀವನದಲ್ಲಿಯೂ ಆಗಿದೆ, ಈಗ ಕೂಡ ಅದು ಆಗ್ತಾ ಇದೆ.
ಇವಾಗ ಈ ಸಂದರ್ಭಗಳಲ್ಲಿ ಅದು ಹೆಚ್ಚಂತಾನೆ ಹೇಳಬಹುದು.
ಹೌದು, ಅಂದರೆ ಏನೋ ಒಂದು ಭಯ ಅವರಿಗೆ ಪರೀಕ್ಷೆಯಲ್ಲಿ ಬರೆಯುವುದಕ್ಕಿಂತಲೂ ಫಲಿತಾಂಶದ ಮೇಲೆ ಭಯ.
ಈಗ ವಿದ್ಯಾರ್ಥಿಗಳ ಜೀವನದಲ್ಲಿ ಏನಾಗ್ತದೆ ಅಂದರೆ, ಅವರು ಏನು ಅವರಿಗೊಂದು ಭಯ ಇರ್ತದೆ ಪರೀಕ್ಷೆ ಬರೆಯುವಾಗ. ಅಥವಾ ಈಗ ನಾವು ಸಾಮಾನ್ಯವಾಗಿ ಕೇಳಿರುವಂತಹ ಒಂದು ಉದಾಹರಣೆಯನ್ನೇ ನೋಡುವ, ಪರೀಕ್ಷೆ ಬಂತಂದರೆ ಕೆಲವರಿಗೆ ಹೊಟ್ಟೆ ನೋವು, ತಲೆನೋವು ಈ ರೀತಿ ಬಂದು ಒಂದು ಆ ಪರೀಕ್ಷೆಯನ್ನು ತಪ್ಪಿಸೋದು, ಅಥವಾ ನಾನಾ ಕಾರಣಗಳಿಂದ ಅಲ್ಲಿ ಹೋಗದೇ ಇರುವುದು, ಎಕ್ಸಾಮನ್ನು ಫೇಸ್ ಮಾಡದೇ ಇರುವುದು, ಇಂಥ ಘಟನೆಗಳು ಒಂದು ಸರ್ವೇ ಸಾಮಾನ್ಯ.
ಹ್ಮ್ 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 ಹ್ಮ್
ಅದಕ್ಕೆ ಕಾಲ ಇಲ್ಲ, ಇವಾಗಲೂ ಇತ್ತು, ಹಿಂದೆನೂ ಇತ್ತು.
ಹೌದು ಹೌದು.
ಹಾಗೆ ಇದು ಏನನ್ನು ಸೂಚಿಸ್ತದೆ ಅಂದರೆ, ನಮಗೆ ಅದನ್ನು ಫೇಸ್ ಮಾಡಲಿಕ್ಕೆ ಬೇಡ, ಅಲ್ಲಿಂದ
ಅಂದರೆ ಅದನ್ನು ಫೇಸ್ ಮಾಡಲಿಕ್ಕೆ ಬೇಡವ ಅಥವಾ ನಮಗೆ ಅದು ಫಲಿತಾಂಶದ ಭಯವ?
ಫಲಿತಾಂಶದ ಭಯವೇ, ಫಲಿತಾಂಶಕ್ಕೆ ಭಯಪಟ್ಟು ಇದನ್ನು ಫೇಸ್ ಮಾಡದೇ ಇರುವುದು.
ಹ್ಮ್ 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 ಹೌದು ಹೌದು ಹೌದು
ಹೌದು, ಇದೊಂದು ಏನು ಫಲಿತಾಂಶವನ್ನು ನೋಡಲಿಕ್ಕಿರುವಂತಹ ದಾರಿ ಅಲ್ವಾ.
ಹೌದು.
ಹಾಗಾಗಿ ಅಲ್ಲಿ ಅದನ್ನು ತಪ್ಪಿಸುವಂಥದ್ದು. ಇದನ್ನು ಯಾಕೆ ನಡುವಿಗೆ ತಂದೆ ಅಂದರೆ, ಇಲ್ಲಿ ಯುದ್ಧರಂಗದಲ್ಲಿ arjuna ನು ಸಹ ಇಂತಹ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕಾಗ್ತದೆ.
ಹ್ಮ್
ಹೇಗೆ ಆ ವಿದ್ಯಾರ್ಥಿಗಳು ಜೀವನದಲ್ಲಿ ನಮ್ಮ ಉದಾಹರಣೆಯಲ್ಲಿ ನಾವು ನೋಡಿದ್ದು, ಅದೇ ರೀತಿಯಾಗಿ ತನ್ನ ಎಲ್ಲ ಸಿದ್ಧತೆಗಳ ಜೊತೆಗೆ ಬಂದಿದ್ರೂ ಕೂಡ ಆತ ಅಲ್ಲಿ ಕಾರಣ ಕೊಡಲಿಕ್ಕೆ ಶುರು ಮಾಡ್ತಾನೆ.
ಹ್ಮ್
ಅದು ಆತ ಸೋಲ್ತೇನೆ ಅನ್ನೋ ಭಯವೋ, ಆತನ ಸಾವಿನ ಭಯವೋ, ಅಥವಾ ಮುಂದಿನವರು ಸಾಯ್ತಾರೆ ಭಯವೋ, ನಾವು ಸ್ವಲ್ಪ ಆಳಕ್ಕಿಳಿದು ನೋಡಬೇಕು. ಆದರೆ ಮೇಲ್ನೋಟಕ್ಕೆ ನೋಡುವಾಗ arjuna ಹೇಳೋದು ಏನಂದರೆ, ತಾನು ಕುಲನಾಶ ಮಾಡಿದಾಗೆ ಆಗ್ತದೆ, ಪಾಪ ಕಾರ್ಯದಲ್ಲಿ ತಾನು ತೊಡಗಿದ ಹಾಗೆ ಆಗ್ತದೆ, ಧರ್ಮಭ್ರಷ್ಟನಾದಂತಹ ಒಂದು ಚಿಂತನೆ ಬರ್ತದೆ.
ಹ್ಮ್ ಹ್ಮ್
ಇದು ಇಂತಹ ನಾನಾ ಕಾರಣಗಳನ್ನು ಕೃಷ್ಣನಿಗೆ ಹೇಳ್ತಾನೆ. ಆದರೆ ಆತನೊಳಗಡೆ ಯಾವ ಭಯ ಇತ್ತು ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಇದೇ ರೀತಿ ಕಾರಣಗಳು ನಾವು ಕೂಡ ವಿದ್ಯಾರ್ಥಿಗಳಿರ್ಬೋದು, ಅಥವಾ ನಾವು ನಾನಾ ಕಾರ್ಯಗಳಲ್ಲಿ
ಹ್ಮ್ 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 ತೊಡಗಿಸಿಕೊಂಡವರು. ಹ್ಮ್
ತೊಡಗಿಸಿಕೊಂಡಾಗ ಕೊಡುವಂತಹ ಒಂದು ವಿಚಾರಗಳಾಗಿರ್ತದೆ. ಅಲ್ಲಿ ಏನಾಗ್ತದೆ ಅಂದರೆ, arjuna ಸಂಪೂರ್ಣ ಪಂಡಿತನಾಗಿ ಮಾತಾಡ್ತಾ ಹೋಗ್ತಾನೆ.
ಹ್ಮ್ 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 ಹೌದು.
ನಾವು ಕೂಡ ಅಷ್ಟೆ, ನಾವು ಕೊಡುವಂಥ ಕಾರಣಗಳು ಹೇಗಿರ್ತದೆ ಅಂದರೆ, ಅದು ಏನು ಸಂಪೂರ್ಣ ತಿಳಿದವರ ಹಾಗೆ, ಜ್ಞಾನಿಗಳ, ಹೌದು, ಜ್ಞಾನಿಗಳ ಹಾಗೆ ನಾವು ಮಾತಾಡ್ತೇವೆ.
ತಿಳಿದವರಾಗಿ, ಜ್ಞಾನಿಗಳಾಗಿ ನಾವು ಮಾತನಾಡ್ತೇವೆ. ಕರೆಕ್ಟ್. ಅಂದರೆ ಒಂದು ಸಲ ಅಲ್ಲಿಂದ ನಾವು ತಪ್ಪಿಸಿಕೊಳ್ಬೇಕು, ಜಾರಿಗೊಳ್ಬೇಕು.
ಹೌದು ಹೌದು, ಇಂತಹ ಒಂದು ವಿಚಾರ.
ನಮ್ಮ ಉದ್ದೇಶ ಅದೇ.
ಹೌದು. ಹಾಗಾಗಿ ಅಲ್ಲಿ ಏನು arjuna ಕೊಡುವಂತಹ ಕಾರಣಗಳು ಅಥವಾ ನಾವು ಕೊಡುವಂತಹ ಕಾರಣಗಳು ಇವೆರಡು ಸತ್ಯ ಅಲ್ಲ. ಒಟ್ಟಿಗೆ ಅಲ್ಲಿಂದ ನಾವು ಜಾರಬೇಕು ಅಥವಾ ಅಲ್ಲಿಂದ ಹೊರಬರಬೇಕು ಅನ್ನುವಂತಹ ಒಂದು ವಿಚಾರ ಆಗಿರ್ತದೆ. ಅದಕ್ಕೆ ಯಾವುದಕ್ಕೂ ಸಿದ್ಧ ಆಗಿರ್ತದೆ. ನೋಡಿ, arjuna ನು ಕೂಡ ಅಲ್ಲಿ ತಾನು ಸಾಯಲಿಕ್ಕೂ ರೆಡಿ ಇದ್ದ, ಸಿದ್ಧನಿದ್ದ, ತಾನು ಭಿಕ್ಷೆ ಬೇಡಿ ಬೇಕಾದರೆ ಜೀವನವನ್ನು ಸಾಗಿಸ್ತೇನೆ ಅನ್ನುವಂಥ ಅಷ್ಟು ಜಿಗುಪ್ಸೆಗೆ ಬಂದಿದ್ದ ಆತ.
ಹೌದು ಹೌದು ಹೌದು.
ನಾವು ಕೂಡ ಅಷ್ಟೇ, ವಿದ್ಯಾರ್ಥಿಗಳನ್ನು ನಾವು ಗಮನಿಸಿರ್ಬೋದು, ಸಣ್ಣ ಪುಟ್ಟ ವಿಚಾರಗಳಲ್ಲಿ ಒಂದು ಕೆಲವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳೋದು, ಯಾವುದೋ ಒಂದು ಆ ಸಿಚುವೇಶನನ್ನು ಫೇಸ್ ಮಾಡಲಿಕ್ಕಾಗದೆ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಘಟನೆಗಳನ್ನು ನಾವು ನೋಡಿದ್ದೇವೆ.
ಹ್ಮ್ ಹ್ಮ್. ಅಂದರೆ ಈ ವಿದ್ಯಾರ್ಥಿಗಳಲ್ಲಿ ಆತ್ಮ ಸ್ಥೈರ್ಯದ ಸ್ವಲ್ಪ ಕೊರತೆ ಇದೆ ಅಂತ ಹೇಳುದಾ?
ಹೌದು ಹೌದು, ಆ ರೀತಿ ನಾವು ನೋಡಬಹುದು.
ಹ್ಮ್ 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 ಹ್ಮ್.
ಒಟ್ಟಿನಲ್ಲಿ ಇಲ್ಲಿ ಏನಾಗ್ತದೆ ಅಂದರೆ, ಈ vishada yoga ದ ಒಂದು ಚಿಂತನೆಯಲ್ಲಿ ನಾವು ನೋಡುವುದಿದ್ರೆ, ಅಲ್ಲಿ ಯಾರು ಆ ಗುರುಸ್ಥಾನದಲ್ಲಿ ಇರ್ತಾನೋ ಆತನಿಗೆ ಮಾತಾಡಲಿಕ್ಕೆ ಅವಕಾಶನೇ ಇರೋದಿಲ್ಲ.
ಹೌದೌದು.
ಸಂಪೂರ್ಣವಾಗಿ arjuna ನ ವಿಚಾರಧಾರೆಗಳೇ ಹೋಗ್ತಾ ಇರ್ತದೆ. ಇಲ್ಲಿ ಕೂಡ ಅಷ್ಟೇ, ನಮ್ಮ ಜೀವನದಲ್ಲಿ ಏನಾಗ್ತದೆ ಅಂದರೆ, ಅಲ್ಲಿ ನಾವು ಅದರ ಪರಿಹಾರ ಮಾರ್ಗದ ಕಡೆ ಹೋಗೋದಿಲ್ಲ.
ಹ್ಮ್
ಸಂಪೂರ್ಣವಾಗಿ ಆ ಸಮಸ್ಯೆಯನ್ನು ನಾವು ಇನ್ನಷ್ಟು ನಮ್ಮ ಮಾತುಗಳಲ್ಲಿ ಅಥವಾ ಅಲ್ಲಿ ಕೊಡುವಂತಹ ಕಾರಣಗಳಲ್ಲಿ ಸಂಪೂರ್ಣ ಬಲಗೊಳಿಸಿರ್ತೇವೆ, ಅದನ್ನು ಪುಷ್ಟಿಗೊಳಿಸಿರ್ತೇವೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಒಂದು ಕ್ಷಣ ನಮಗೆ ಆ ತಪ್ಪು ನಿರ್ಧಾರ, ತಪ್ಪು ಯೋಚನೆಗಳು ಬರುವಂಥದ್ದು ಬರುವಂತಹ ಒಂದು ಸಾಧ್ಯತೆ ಹೆಚ್ಚು.
ಬಂದುಬಿಡುತ್ತೆ. ಹೌದು.
ಹೇಗೆ arjuna ನಿಗೆ ಬಂತು, ತಾನು ಭಿಕ್ಷೆ ಬೇಡಿ ಜೀವನ ಸಾಗಿಸ್ತೇನೆ, ಇದಕ್ಕಿಂತ ಸಾವೇ ಲೇಸು ಅನ್ನುವಂಥ ಚಿಂತನೆ ಬಂದು.
ಹ್ಮ್. ಹೌದೌದೌದು, ಖಂಡಿತ ಖಂಡಿತ. ಹೌದು, ಆ ರೀತಿಯ ಮಾತುಗಳು ಬರುತ್ತೆ.
ಹೌದು, ಹಾಗೆ ಇನ್ನು ಮುಂದಕ್ಕೆ ಹಾಗೆ ನೋಡ್ತಾ ಹೋಗೋದಾದರೆ, ಈ ಒಂದು ಚಿಂತನೆಯ ಪರಿಹಾರ ಮಾರ್ಗಗಳು ಅಥವಾ ಪರಿಹಾರ ವಿಚಾರಗಳನ್ನು ಆ ಮೊದಲ ಅಧ್ಯಾಯದಲ್ಲಿ ಬರೋದಿಲ್ಲ,
ಹೌದೌದು. ಹ್ಮ್. ಹೌದು, ಮೊದಲಿನ ಅಧ್ಯಾಯದಲ್ಲಿ ಬರುವುದಿಲ್ಲ. ಒಂದು ಅದಕ್ಕೆ ಉತ್ತಮ ಕಾರಣ ಅಂತ ಕೇಳಿದರೆ ಅವನು ಕೇಳಲು ತಯಾರಿರುವುದಿಲ್ಲ.
ಕೇಳಲಿಕ್ಕೆ ತಯಾರಿರೋದಿಲ್ಲ.
ಅದು ಒಂದು. ಈಗ ನಮ್ಮಲ್ಲಿ ಕೂಡ ಈ ವಿದ್ಯಾರ್ಥಿಗಳು ಅಂತಂದು ನಾವು ಉದಾಹರಣೆ ತೆಗೆದುಕೊಳ್ತಿರ್ತೇವೆ.
ಹಾಂ,
ಅವರು ಗುರುಗಳ ಬಳಿ ಅಂಥ ವಿಚಾರಗಳನ್ನು ಮಾತನಾಡಿ ಅದನ್ನು ಸೊಲ್ಯೂಷನ್ ಪಾರ್ಟ್ ನೋಡುವುದಿಲ್ಲ.
ಹ್ಮ್, ಹೌದು, ಅದೇ ಸಮಸ್ಯೆ.
ಇದು ಹೌದು, vishada yoga ಕೂಡ ಅದನ್ನೇ ನಮಗೆ ಹೇಳ್ತಾ ಇದೆ.
ಹೌದು
ನಾವು ಮೊನ್ನೆ ಒಮ್ಮೆ ಮಾತನಾಡುವಾಗ ಹೇಳಿದ್ವಿ, ನಾವು ಶಿಷ್ಯರಾಗಬೇಕು ಅಂತ. ಮೊದಲು ನಾವು ಶಿಷ್ಯರಾದಾಗ ಗುರು ಕಾಣಿಸಿಕೊಳ್ತಾನೆ.
ಹೌದು ಹೌದು, ಇಂಥ ಒಂದು ಚಿಂತನೆ ಬರ್ತದೆ ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇದರ ಏನು ಪರಿಹಾರದ ಮಾರ್ಗ ನಮಗೆ ನಂತರದ ಅಧ್ಯಾಯಗಳಲ್ಲಿ ಬರೋದು ಸಂಪೂರ್ಣವಾಗಿ.
ಹೌದೌದೌದು. ಅಂದರೆ ಮೊದಲು ನಮ್ಮಲ್ಲಿ ಅದರ ಬಗ್ಗೆ ಏನು ಆಲೋಚನೆ ಇದೆ ಅದನ್ನೊಂದ್ಸಲ ಹೊರಗೆ ಹಾಕಬೇಕು, ನಂತರ ಗುರುವಿಗೆ ಶರಣಾಗಬೇಕು, ಅದರ ನಂತರವೇ ಅದಕ್ಕೆ ಪರಿಹಾರ.
ಇದು ನಮ್ಮ ಹೌದು ಹೌದು, ಅದು bagavadgeetha ಮೊದಲ ಅಧ್ಯಾಯದಲ್ಲಿ ನಮಗೆ ಸ್ಪಷ್ಟಪಡಿಸ್ತದೆ.
ಹ್ಮ್ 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 ಹ್ಮ್. ಹೌದು, ಅದೊಂದು ಅಲ್ಲ, ಅದೊಂದು ಸುಂದರವಾಗಿ ಅವರೊಂದು bagavadgeetha ಯನ್ನು ಸುಂದರವಾಗಿ ನಮಗೆ ಕೊಟ್ಟಿದ್ದಾರೆ ಒಂದು.
ಖಂಡಿತ.
ಈ ಪ್ರಸ್ತುತ ದಿನಗಳಲ್ಲಿ ಕೇವಲ ವಿದ್ಯಾರ್ಥಿಗಳಲ್ಲಿ ಮಾತ್ರ ಅಲ್ಲ, ಇದು ನಮ್ಮ ಕೆಲವು ಒಂದು ತಮ್ಮ ಉದ್ಯಮ ರಂಗದಲ್ಲಿ ಯಶಸ್ವಿಯನ್ನು ಗಳಿಸಿದವರು ಕೂಡ ಕೆಲವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡದ್ದು ನಾವು ಕಾಣ್ತೇವೆ.
ಹೌದು.
ಈಗ ಒಂದು ಓವರಾಲ್ ಆಗಿ ಎಲ್ಲರಿಗೆ ಒಂದು ಮನದಟ್ಟು ಆಗುವಂತೆ ಈ bagavadgeetha ಯನ್ನು ಯಾವ ರೀತಿ ನಾವು ಅವರ ಮುಂದೆ ಇಡ್ಬೋದು ಅನ್ನೋ ಒಂದು ವಿಷಯ.
ಇದನ್ನು ನಾವು ಗಮನಿಸೋದಿದ್ರೆ ಇನ್ನು ಸೂಕ್ಷ್ಮವಾಗಿ ನಾವು ಸಮಸ್ಯೆಗಳನ್ನು ಯಾವ ರೀತಿ ಎದುರಿಸ್ತೇವೆ ನೋಡಿ, ಅದರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ.
ಹ್ಮ್
ಯಾವ ರೀತಿ ಅಂದರೆ, ಈಗ arjuna ಹೇಗೆ ಅದನ್ನು ಫೇಸ್ ಮಾಡಿದ, ಹೇಗೆ ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ, ಇದನ್ನು ನಾವು ಗಮನಿಸಿದರೆ ನಮ್ಮ ಜೀವನದಲ್ಲಿ ಅಷ್ಟೇ, ನೀವು ಹೇಳಿದಾಗೆ ಉದ್ಯಮಿಗಳು ಅಥವಾ ಸಾಮಾನ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಯಾವ ರೀತಿ ಎದುರಿಸ್ತಾರೆ.
ಹ್ಮ್ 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 ಹ್ಮ್
ಸಣ್ಣ ಪುಟ್ಟ ಕೆಲವು ಸಕ್ಸಸ್ಫುಲ್ ಉದ್ಯಮಿಗಳು ಕೂಡ ಒಂದು ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಏನು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದನ್ನು ನಾವು ನೋಡಿದ್ದೇವೆ. ಇವರಿಗೆ ಏನಾಗ್ತದೆ ಅಂದರೆ ಅದರ ಪರಿಹಾರ ಮಾರ್ಗವನ್ನು ನೋಡೋದಿಲ್ಲ. ಒಂದು ಸಮಸ್ಯೆಯನ್ನೇ ಇನ್ನಷ್ಟು ದೊಡ್ಡದಾಗಿ ಬರೀ ಅವರ ಕಲ್ಪನೆಯಲ್ಲೇ ಅವರ ಆಲೋಚನೆಯಲ್ಲೇ ಅದನ್ನು ಇನ್ನಷ್ಟು ಬೆಟ್ಟದಾಗೆ, ಅದೊಂದು ಸಣ್ಣ ಒಂದು ವಿಚಾರ ಆಗಿದ್ರು ಕೂಡ ಅದನ್ನು ಬೆಟ್ಟವಾಗಿಸಿ ನಂತರ ಕೊನೆಯಲ್ಲಿ ಅದನ್ನು ಪರಿಹಾರವೇ ನಮ್ಮಿಂದ ಆಗೋದಿಲ್ಲ ಅನ್ನುವಂಥ ಒಂದು ಚಿಂತನೆಗೆ ಬರ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಬಂದು ನಂತರ ಅವರ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಸಾಮಾನ್ಯ ನಮ್ಮ ಜೀವನದಲ್ಲೂ ಕೂಡ ಈ ರೀತಿಯ ವಿಚಾರಗಳಾಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಲ್ಪನೆಯಲ್ಲಿ ಹೇಗೆ arjuna ತನ್ನ ಕಲ್ಪನೆಯಲ್ಲಿ ಏನು ಅವರನ್ನೆಲ್ಲ ತಾನು ಕೊಂದಾಗ ಅಥವಾ ಸಾಯಿಸಿದಾಗ ಪಾಪಕಾರ್ಯ ಆಗ್ತದೆ, ಕುಲನಾಶ ಆಗ್ತದೆ, ಅಥವಾ ಇನ್ನಷ್ಟು ಇನ್ನಷ್ಟು ಆತ ಏನು ಕಾರಣಗಳನ್ನು ಕೊಡ್ತಾನೆ, ಇವೆಲ್ಲವೂ ಆಗ್ತದೆ ಅನ್ನೋದು ಅವನ ಕಲ್ಪನೆಯಲ್ಲಿತ್ತಷ್ಟೆ.
ಹೌದೌದೌದು. ಹೌದು ಹೌದು
ಕೃಷ್ಣ ಅದರಲ್ಲಿ ಆತನಿಗೆ ಸ್ಪಷ್ಟತೆಯನ್ನು ಕೊಡ್ತಾನೆ ಅಲ್ವಾ ಮುಂದಿನ ಅಧ್ಯಾಯಗಳಲ್ಲಿ.
ಹೌದು. ಅಂದರೆ ನಮಗಿಂತ ಮೊದಲು ನಮ್ಮ ಕಲ್ಪನೆಗಳಲ್ಲಿ ನಾವು ಅದನ್ನೆಲ್ಲ ಮಾಡಿಬಿಟ್ಟಿರ್ತೇವೆ.
ಹೌದು
ಅದೇ ದೊಡ್ಡ ಒಂದು ಸಮಸ್ಯೆಯಾಗಿ ನಮಗೆ
ಹೌದು, ಪರಿಣಮಿಸ್ತದೆ.
ಹೌದು ಪರಿಣಮಿಸ್ತದೆ ಅಂತ. ಹೌದು.
ಹಾಗೆ ನಾವು ಇಲ್ಲೂ ಕೂಡ ಆ ರೀತಿಯ ಒಂದು ಚಿಂತನೆಯನ್ನ ನೋಡಬೇಕಾಗ್ತದೆ ಸಾಮಾನ್ಯ ಜೀವನದಲ್ಲಿ, ಅಥವಾ ನೀವು ಹೇಳಿದ ಹಾಗೆ ಉದ್ಯಮಿಗಳಲ್ಲಿ, ವಿದ್ಯಾರ್ಥಿಗಳಲ್ಲೂ ಕೂಡ ಅಷ್ಟೇ,
ಹ್ಮ್. ಅಂದರೆ ಇದು ಎಲ್ಲರಿಗೂ ಅನ್ವಯಿಸುವಂಥದ್ದು, ಇದು ಒಂದೇ ಒಂದು ಕ್ಷೇತ್ರದಲ್ಲಿರುವಂಥವರಿಗೆ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲಿರುವವರಿಗೆ ಅನ್ವಯಿಸುವಂಥದ್ದು.
ಎಲ್ಲರಿಗೂ ಅನ್ವಯಿಸುವಂಥದ್ದು. ಇಲ್ಲ ಇಲ್ಲ, ನೋಡಿ, ಹೌದು.
ಹ್ಮ್
ಇನ್ನಷ್ಟು ಸ್ವಲ್ಪ ನಾವು ಗಮನಿಸೋದಿದ್ರೆ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆಗಳು ಎಲ್ಲರ ಜೀವನದಲ್ಲಿ ಬರುವಂಥದ್ದೇ, ವ್ಯತ್ಯಾಸಗಳು, ಸಮಸ್ಯೆಗಳು. ಆದರೆ ಏನಾಗ್ತದೆ ಅಂದರೆ ಕೆಲವರು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಒಂದು ಹಂತಕ್ಕೆ ಹೋಗದೆ ಅದರಲ್ಲೇ ಸುಖ ಪಡುವಂತಹ ಒಂದು ವಿಚಾರಕ್ಕೂ ಬರುವಂಥದ್ದಿದೆ. ಅಂದರೆ ಏನು ಏನೋ ಅದರಲ್ಲೊಂದು ಸಂತೋಷ. ಅಥವಾ ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ನಾನು ಸಮಸ್ಯೆಯಲ್ಲಿದ್ದೇನೆ, ನಾನು ಈ ಥರ ಒಂದು ಗೊಂದಲದಲ್ಲಿದ್ದೇನೆ.
ಹೌದು ಹೌದು ಹೌದು.
ಈಗ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಾಗ ಕೆಲವರು ಹೇಳುವುದುಂಟು, ಅವರಿಗೆ
ಅಂದರೆ ಬೇರೆಯವರು ನಮ್ಮ ಕಡೆ ಒಂದು ಸ್ವಲ್ಪ ನೋಡಲಿ, ನಮ್ಮ ಬಗ್ಗೆ ಕಾಳಜಿ ವಹಿಸಲಿ ಅನ್ನುವ ಬಯಕೆಯು ಅದು ಕೂಡ ಇದ್ದಿರಬೇಕು.
ಇಂಥ ಒಂದು ಚಿಂತನೆ, ನಾನಾ ಕಾರಣಗಳು ಇಲ್ಲಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ಅದೇನಾಗ್ತದೆ ಅಂದರೆ ಕೊನೆಗೆ ಅವರಿಗೆ ಪರಿಹರಿಸಿಕೊಳ್ಳದಾಗೆ ಅದು ಬೆಳೆದಿರ್ತದೆ.
ಹೌದು ಹೌದು ಹೌದು.
ಹಾಗೆ ಆ ಒಂದು ಚಿಂತನೆಗೆ ಹೋಗದೆ ಸಂಪೂರ್ಣ ಒಂದು ಪರಿಹಾರದ ಕಡೆ ಒಂದು ಗಮನ ಮಾಡಿದರೆ ಅದೇ ಮೊದಲ ಹೆಜ್ಜೆ, ಪರಿಹಾರದ ಮೊದಲ ಹೆಜ್ಜೆ ಅದು, ಒಂದು ಫೋಕಸ್ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಅಂದರೆ ವಿಷಾದ ಯೋಗದಲ್ಲಿ ಹೇಗೆ ಬರುತ್ತೆ ಅಂತ ಹೇಳಿದ್ರೆ ಅವನು ಸಮಸ್ಯೆಯನ್ನೇ ಹೇಳುವಂಥದ್ದು.
ಹೌದು, ಸಮಸ್ಯೆಯನ್ನು ಹೌದು ಹೇಗೆ ಹೇಳ್ತಾನೆ ಅಂದರೆ ಅದೇ ಸರಿ ಅನ್ನುವ ರೀತಿ arjuna ಹೇಳ್ತಾನೆ, ನಾವು ಅಷ್ಟೇ ಮಾಡೋದು.
ಮತ್ತೆ ಅದಕ್ಕೆ ದುಃಖ ಪಡುವುದು. ಹೌದು, ಇವನು ಹೇಳ್ತಾ ಹೋಗ್ತಾನೆ. ಹ್ಮ್ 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 ಹ್ಮ್. ಹೌದು, ಸಾಮಾನ್ಯ ನಾವು arjuna ನೇ ಒಂದು ವಿದ್ಯೆಯಲ್ಲಿ ಪ್ರವೀಣನಾದವನ್ನ ಹಾಗೆ ಮಾಡುವಾಗ ಮತ್ತೆ ಸಾಮಾನ್ಯರು ನಮ್ಮ ಪರಿಸ್ಥಿತಿ ಕೂಡ ಅದೇ ರೀತಿಯಲ್ಲಿ ಇರುತ್ತೆ.
ಹಾಂ ಹಾಂ ಹೌದು,
ಅದಕ್ಕೋಸ್ಕರ ನಾವೊಂದು bagavadgeetha ಯನ್ನು ಸ್ವಲ್ಪ ತೆರೆದು ಅಧ್ಯಯನ ಮಾಡಿದರೆ, ಅಂದರೆ ಅದು ಮೊದಲಿಗೆ ಅದು ಅರ್ಥ ಆಗುತ್ತೋ ಇಲ್ವೋ ಎರಡನೇ ವಿಷಯ, ಮೊದಲಿಗೆ ಅದನ್ನು ತೆರೆದು ಓದಬೇಕು
ಅದೇ ಹೌದು. ನಾವದು ಮಾಡ್ತಾ ಇಲ್ಲ ಈ ಸಂದರ್ಭದಲ್ಲಿ.
ಆ ರೀತಿ.
ಅಲ್ಲ, ನಮ್ಮ ಈಗ ಈ ಪ್ರಯತ್ನವೂ ಅದೇ, ಎಲ್ಲರೂ ಅದನ್ನು ಸ್ವಲ್ಪ ಪುಸ್ತಕವನ್ನು ತೆರಿಬೇಕು.
ಹೌದು ಹೌದು. ಮುಖ್ಯವಾಗಿ bagavadgeetha ಅಂತ ಹೇಳುವುದಕ್ಕಿಂತಲೂ ಅಂತಹ ಒಳ್ಳೆಯ ವಿಚಾರಗಳು ಎಲ್ಲಿ ಸಿಗುತ್ತೆ ಅದನ್ನು ನಾವು ಸ್ವೀಕಾರ ಮಾಡುವಂಥ ಮನೋಭಾವ ನಮ್ಮಲ್ಲಿ ಬೆಳೆಸಿಕೊಳ್ಬೇಕು ಅನ್ನೋದು.
ಹೌದು, ಅದು ಖಂಡಿತ
ಹೌದು, ಅದು bagavadgeetha ಯಲ್ಲಿ ಇದೆ ಈಗ.
ಹೌದು, ಅದು ಸುಲಭವಾಗಿ ಸಿಗುವಂಥದ್ದು.
ಹೌದು. ಅಂದರೆ ಅದಕ್ಕೆ ಕೆಲವು ಉದಾಹರಣೆಗಳು ಕೂಡ ಇವೆ ನೋಡಿ.
ಹಾಗಾಗಿ
ನಾವೀಗ ಯೋಗ ಶಿಬಿರ ಮಾಡುವಾಗ ನಾವು ಕೊಟ್ಟು ಬಿಡ್ತೇವೆ, ತಗೊಳ್ಳಿ ಸ್ವಲ್ಪ ಇದನ್ನು ಅಧ್ಯಯನ ಮಾಡಿ. ಕೆಲವು ಒಂದು ನಮಗೆ
ಹೌದು
ಸೆಲೆಕ್ಟೆಡ್ ಕೆಲವು ಪುಸ್ತಕಗಳಿವೆ, ಅದನ್ನು ನಾವು ಕೊಟ್ಟು ಬಿಡ್ತೇವೆ. ಅವರಿಗೆ ಯಾಕೋ ಗೊತ್ತಿಲ್ಲ, ಫ್ರೀಯಾಗಿ ಸಿಗುತ್ತೆ ಅನ್ನುವ ಭಾವನೆಯೋ ಎಂತ ಗೊತ್ತಿಲ್ಲ, ಸಮಯ ಇಲ್ವೋ ಏನೋ ಗೊತ್ತಿಲ್ಲ, ಆದರೆ ಓದುವುದಿಲ್ಲ. ಪ್ರತಿ ಬಾರಿ ನೆನಪು ಮಾಡಬೇಕು, ಓದಿ ಓದಿ ಓದಿ. ಹಾಂ, ಓದ್ತಾರೆ. ಓದಿದ ನಂತರ ಮೊದಲಿನ ಒಂದು ಏನು ಅವರ ಮಾತು ಬರುವಂಥದ್ದು ಅದು ಅರ್ಥ ಆಗ್ತಾ ಇಲ್ಲ ಅಂತ.
ಹೌದು, ಸಾಮಾನ್ಯವಾಗಿ ಎಲ್ಲರಲ್ಲೂ ಬರುವಂಥದ್ದು.
ಹೌದು, ಅದೇ ನಮ್ಮದು ಉದ್ದೇಶ. ಈಗ ಯಾರನ್ನು ನಾವೀಗ ಅದನ್ನು ಅಂಥ ಪುಸ್ತಕವನ್ನು ಕೊಡ್ತೇವೆ, ಅವರು ಅದನ್ನು ಓದಬೇಕು, ಅವರಿಗೆ ಸ್ವಲ್ಪ ಮನದಟ್ಟಾಗಬೇಕು. ಓಕೆ, ಈ ರೀತಿ ಕೂಡ ನಾವು ಅದನ್ನೊಂದು ಈ ದೃಷ್ಟಿಕೋನದಲ್ಲಿ ನಾವು ಅದನ್ನು ನೋಡಬೇಕು ಅನ್ನೋ ಒಂದು ಭಾವ.
ಖಂಡಿತ ಖಂಡಿತ. ಈಗ ನೀವು ಹೇಳಿದ್ರಿ, ಈಗ ನಾವು ಕೆಲವರಿಗೆ bagavadgeetha ಕೊಟ್ಟಾಗ ಕೆಲವರು ಹೇಳೋದುಂಟು ಅದು ಅರ್ಥ ಆಗೋದಿಲ್ಲ ಅಂತ. ಆದರೆ ಅವ್ರು ಕೊಡುವಂಥ ಕಾರಣ ಹೇಗಿದೆ ಅಂದರೆ, ಸಂಸ್ಕೃತದಲ್ಲಿ ನಾವು ಓದಿರ್ತೇವೆ, ಅದು ನಮಗೆ ಅರ್ಥ ಆಗೋದಿಲ್ಲ ಅಂತ.
ಹೌದು, ಮೊದಲಿಗೆ ಕಣ್ಣು ಹೋಗುವುದೇ ಸಂಸ್ಕೃತದ ಕಡೆಗೆ.
ಹೌದು, ಅಲ್ಲಿ ಕೆಳಗಡೆ ಅದರ ಕೆಳಗಡೆ ಭಾವಾರ್ಥ ಇರ್ತದೆ Kannada ದಲ್ಲಿ ಅಥವಾ ಇಂಗ್ಲೀಷಲ್ಲಿ ನಾವು ಕೊಡುವಂಥ ಪುಸ್ತಕದಲ್ಲಿ ಹೇಳೋದು, ಅದರ ಕಡೆ ಕಣ್ಣು ಹೋಗೋದಿಲ್ಲ.
ಹೌದು, ಭಾವಾರ್ಥ ಇರುತ್ತೆ. ಹೌದು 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 ಹೌದು. ಇಲ್ಲ,
ಅಂದರೆ ಜನರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಅದನ್ನು ಹಾಗೆ ಸಂಸ್ಕೃತದಲ್ಲೇ ಓದಬೇಕು ಅನ್ನುವಂಥದ್ದು ಒಂದು ಚಿಂತನೆ ಇದೆ.
ಹೌದು ಹೌದು.
ಇನ್ನು ಹೌದು, ಓದಿದರೆ ಒಳ್ಳೆಯದು, ತಪ್ಪೇನಿಲ್ಲ ಅದರಲ್ಲಿ.
ಓದಿದರೆ ಒಳ್ಳೆಯದು, ಆದರೆ ಹೌದು
ಆದರೆ ನಮಗೆ ಅರ್ಥ ಆಗುವ ಭಾಷೆಯಲ್ಲಿ ಓದಿದರೆ ಇನ್ನೂ ಸ್ವಲ್ಪ ಸುಲಭ.
ಹೌದು.
ಮತ್ತು ಇನ್ನೂ ಕೆಲವರು ಇದ್ದಾರೆ, ಅದನ್ನು Kannada ದಲ್ಲಿ ಓದಿಯೂ ಅರ್ಥ ಆಗಲಿಲ್ಲ ಅಂತ ಹೇಳುವವರು ಇದ್ದಾರೆ.
ಆದರೆ ಕೆಲವು ಪದಗಳು ಎಲ್ಲ ಅದರಲ್ಲಿ ಸ್ವಲ್ಪ ನಮಗಿಂತ ಸ್ವಲ್ಪ ಅವರು ನಾವು ಉಪಯೋಗಿಸದ ಪದಗಳು ವಿಶೇಷವಾಗಿರುತ್ತೆ ಪದಗಳು ಅನ್ನೋದು ಭಾವ ಏನು ಗೊತ್ತಿಲ್ಲ ಆ ರೀತಿ.
ಹೌದು, ಅದು ಒಂದು ಕಾರಣ ಇರಬಹುದು. ಮತ್ತೊಂದಂದರೆ ನೋಡುವಂತಹ ದೃಷ್ಟಿ, ಅದನ್ನು ಯಾವ ರೀತಿ ನಾವು ನೋಡ್ತಾ ಇದ್ದೇವೆ ಅದು ಕೂಡ ಒಂದು ಮುಖ್ಯ ಆಗಿರ್ತದೆ.
ಹ್ಞೂ ಹ್ಞೂ ಅದು ಮುಖ್ಯ ಆಗಿರುತ್ತೆ.
ಅದರ ಆಧಾರದ ಮೇಲೆ ನಮಗೆ ಅದು ಅರ್ಥ ಆಗ್ತದೋ ಇಲ್ವೋ ಅನ್ನೋದು ಇರುವಂಥದ್ದು.
ಹ್ಞೂ ಹೌದು.